ಸ್ನೇಹಿತರೆ, ಇಲ್ಲಿ ಕಾಣ್ತಿರುವಂತದ್ದು ಎಲ್ಲ ರಾಜಸ್ಥಾನದಿಂದ ತರಿಸಲಾಗಿರೋ ನಾಯಿ ಮಾಂಸ. ಈ ನಾಯಿ ಮಾಂಸನ ಮಟನ್ ಅಂತ ಹೇಳ್ಬಿಟ್ಟು ಪ್ರತಿ ಹೋಟೆಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ. ರೈಲ್ವೆ ಸ್ಟೇಷನ್ ಹತ್ರ ಇದೆ, ಇಲ್ಲಿಗಲ್ ಆಗಿ ತರಿಸ್ತಿರುವಂತದ್ದು. ನಿಮ್ಗೆ ಕಾಣ್ತಿರ್ಬೋದು ನಿಮ್ಗೆ.
ಬಾಯ್ಲಿ ಈ ಕಡೆಗೆ. ಸ್ನೇಹಿತರೆ ನಮಸ್ತೆ. ಇಲ್ಲಿ ಇಲ್ಲಿಗಲ್ ಆಗಿ ಅಬ್ದುಲ್ ರಜಾಕ್ ಇಲ್ಲಿದ್ದಾರೆ ನೋಡಿ, ಅಬ್ದುಲ್ ರಜಾಕ್. ಆ ಅಬ್ದುಲ್ ರಜಾಕ್ರು ಕಾಂಗ್ರೆಸ್ ಸರ್ಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಇಲ್ಲಿಗಲ್ ಆಗಿ ಮಾಂಸವನ್ನು ತರಿಸ್ತಿದ್ದಾರೆ. ಕರ್ನಾಟಕದಲ್ಲಿ ಮಾಂಸ ಇಲ್ವಾ? ಇಷ್ಟು ಮಾಂಸ ನೋಡ್ಬೋದು, ನಿಮಗೆ ಅಲ್ಲೊಂದು ಮಾಂಸ ಇದೆ, ನಿಮಗೆ ತೋರಿಸ್ತೀನಿ. ಅದೆಷ್ಟು ಗಲೀಜು ಇಲ್ಲಿ ಎಲ್ಲರೂ ನೋಡಿದ್ರೆ, ಎಲ್ಲರೂ ನೋಡಿದಿರಲ್ವಾ? ಅದು ಎಷ್ಟು ಗಲೀಜಾಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ. ಸ್ಲಾಟರ್ ಆಗಿದ 16 ಗಂಟೆ ಒಳಗಡೆ, ಕಟ್ ಮಾಡಿದ 16 ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡಬೇಕು. ಆದ್ರೆ ಇದು ರಾಜಸ್ಥಾನದಿಂದ ಬರ್ತಾ ಇದೆ. ರಾಜಸ್ಥಾನದಲ್ಲಿ ಯಾವ್ದು ಎಲ್ಲಿ ಸ್ಲಾಟರ್ ಆಯ್ತು ಅಂತ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ. ಇವತ್ತು ಎಲ್ಲರೂ ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ. ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ, ಮಾಂಸ ಯಾವುದು, ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ, ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕ್, ಓಪನ್ ಆಗಿ ಹೇಳ್ತಾನೆ, ನೀವ್ ಯಾರು ಕೇಳೋದಕ್ಕೆ, ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಶಾಟ ಅಂತ ಹೇಳ್ತಾನೆ. ಇದು ಈ ವ್ಯಕ್ತಿ ಮಾತಾಡೋದಾ?
ಪಬ್ಲಿಕ್ ಬರ್ಬೇಡ, ನೀನ್ ನಿನ್ ಕೆಲಸ ಎಷ್ಟಿದೆ
ಕೇಳಿ ಏನಂದ್ರು ಇಲ್ಲಿ, ಕೇಳಿ ಕೇಳಿ ಇಲ್ಲಿ ಏನಂದ್ರು ಸರ್ ಪಬ್ಲಿಕ್?
ನಿನ್ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊ, ನೀನ್ ದುಡ್ಕೊಂಡ್ ತಿನ್ನೋ, ನಾನು ಏನ್ ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಪಬ್ಲಿಕ್ ನೀನೇನ್ ಪಬ್ಲಿಕ್, ನೀನ್ ಪಬ್ಲಿಕ್ ಬರೋಕ್ ನಿಲ್ಬೇಡ, ನಾನ್ ಮಾಡ್ದಾರ ಬಿಸ್ನೆಸ್ ನನ್ ಕೆಲಸ ಅಂತ ಹೇಳ್ತಾರೆ.
ಈಗ ಇದ ವ್ಯವಸ್ಥೆ, ಈ ವ್ಯವಸ್ಥೆ ಒಳಗಡೆ ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ ಅಂತ ನಮಗೆ ಅನುಮಾನ ಇದೆ.
ಪ್ರತಿಯೊಬ್ಬ ಆಟೋ ಡ್ರೈವರ್ ದುಡ್ಕೊಂಡೇ ತಿನ್ನೋದು. ಅವ್ರ ಹೆಂಡತಿ ಮಕ್ಳಿಗೆ ಒಂದಿನ ರಜಾ ಹಾಕ್ದಾಗ ಹೋಟ್ಲ್ ಕರ್ಕೊಂಡು ಹೋದಾಗ ಎಂಪೈರ್ ಹೋಟ್ಲಿಗೆ ಅಂತ ಹೋಯ್ತಾರೆ.
ಇಡೀ ಗೌರ್ಮೆಂಟ್ ಇನ್ವಾಲ್ವ್ ಆಗಿದೆ, BBMP ಕಮಿಷನರ್.
ಅಲ್ಲಿ ಯಾವ ಮಟನ್ ಕೊಡ್ತಾರೆ ಅಂತ ಯಾವನೋ ಗೊತ್ತು.
ಹಾ, ಈಗ ನೀವು ಮಟನ್ ನೋಡಿದ್ರಲ್ವಾ, ಹೇಗಿತ್ತದು?
ಅದು ಮಟನ್ ಕುರಿದು ಆಡೋದು ಅಂತ ಪ್ರೂವ್ ಮಾಡ್ಬಿಡ್ಲಿ, ನಾನು ಇಲ್ಲೇ ಕತ್ಕೊಯ್ಕೊಂಡ್ಬಿಡ್ತೀವಿ.
ಬನ್ರಿ ಕೇಳಿ, ಹೇಳ್ರಿ, ಹೇಳಿ ಕೇಳಿ ಅಲ್ಲಿ
ಅವ್ರ ಮಟನ್ ಆಡೊಂದು ಕುರಿದು ಅಂತ ಹೇಳ್ಬಿಡ್ಲಿ, ಇಲ್ಲೇ ಕತ್ಕೊಯ್ಕೊಂಡು ಪ್ರಾಣ ಕೊಡ್ತಾರೆ. ಏನ್ತ್ರ ಮಟನ್ ಇಲ್ಲಿ ಬರ್ತಾ ಇರೋದು?
ನೋಡಿ. ಈ ಮಾಂಸ ಇದೆಯಲ್ಲ ನಿಮಗೆ,
ಇಷ್ಟುದ್ದ ಬರುತ್ತ ಬಾಲ ಯಾವ್ದಾದ್ರು ಕುರಿದು?
ಇದನ್ನ ನಾನು ಕೇಳ್ತಿರೋದು ಏನಂತಂದ್ರೆ, ಈ ಇಲ್ಲಿಗಲ್ಲಿ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ. ಇಲ್ಲಿ BBMP ಕಮಿಷನರ್ ಇದು ನೋಡೋದಿಲ್ವಾ?
ಹಾ,
ಇಲ್ಲಿ ರೋಡಲ್ಲಿ ಹಾಕೊಂಡಿದ್ದಾರೆ, ಎಲ್ಲ ಇದ್ ಮಾಡ್ತಿದ್ದಾರೆ, ಇದನ್ನ ಯಾರು ನೋಡೋರಿಲ್ವಾ?
ಒಂದು ಮಟನ್ ತರಬೇಕಂದ್ರೆ ಒಂದು ಡೀಪ್ ಹಿಡಿದು ಒಂದು ಐಸಲ್ಲಿ ಯಾವ ತರ ತರಬೇಕು, ಎಷ್ಟು ಅವರ್ ಇರ್ಬೇಕು. ಒಂದ್ ಮರಿ ಕುಯ್ದಾಗ ಫ್ರೆಶ್ ಅಂತ ಕೊಡ್ತಾರೆ. ಬೆಳಗಿನ ಜಾವ ನಾ ಮಾರ್ಕೆಟ್ ಹೋದ್ರೆ ಎಲ್ಲ ಫ್ರೆಶ್ ಹೊಡೆದು ವೆನಿಗರ್ ಹೊಡೆದ್ಬಿಟ್ಟು ನೇತಾಕಿರ್ತಾರೆ. ಈಗ ಕುಯ್ತೀವಿ ಅನ್ನಂಗೆ.
ಈಗ ನಮಗ್ ಬೇಕಾಗಿರೋದೇನಂದ್ರೆ ಇದು ಫುಡ್ ಅಂಡ್ ಸೇಫ್ಟಿ. ನಾನು BBMP commissioner ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು, ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು, it's illegal business. ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು, ಮತ್ತೆ ಅದು ಕ್ವಾಲಿಟಿ ತಿನ್ಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು. ಈಗ ಇಲ್ಲಿ ತುಂಬಾ ಜನ ಹೇಳ್ತಾರೆ ನೋಡಿ, ಅದು ಏನೇನಾಗಿದೆ, ಏನ್ ಪ್ರಾಬ್ಲಮ್. ಆಕ್ಚುಲಿ ಯಾರು ಮಾತಾಡ್ತಾರೆ ಅವ್ರ ಕೈಲಿ ಮಾತಾಡ್ಸಮ್ಮ, ಮಾತಾಡ್ರಿ.
ಹೇಳಿ ಹೇಳಿ ಅಣ್ಣ, ಹೇಳಿ, ನೀವೇನು ನೋಡಿದ್ರಿ ಅದನ್ನ ಹೇಳಿ.
ಅಣ್ಣ, ಒಂದು ಮಟನ್ ಕುಯ್ದ್ರೆ ಎಷ್ಟು ಅವರ್ ಇರುತ್ತೆ? ಜೈಪುರದಿಂದ ಇಲ್ಲಿಗೆ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ? ಇವ್ರು ಮಟನ್ ಯಾವ ತರ ಸೇಫ್ಟಿಲಿ ತಂದಿದ್ದಾರೆ? ಇದು ಏನ್ರ ಮಟನ್ ತಿನ್ನಕ್ಕೆ ಕ್ವಾಲಿಟಿ ಇದೆಯಾ ಇಲ್ವಾ, ಇದು ಯೋಗ್ಯವಾ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ಒಬ್ರು
ಸರ್, ಫುಡ್ ಇದು ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗಲಿ, ಮಿಕ್ಕಿದ ಆಮೇಲೆ ಮಾತಾಡೋಣ.
ಹಾ ಹಾ ಎಲ್ಲ ಬರಲ್ಲ.
ಹೌದಲ್ವಾ? ಏನು ಬೇಡ, ಮೀಡಿಯಾದರೇ ಚೆಕ್ ಮಾಡ್ಲಿ. ಮೀಡಿಯಾದವರು ಅದು ಕರೆಕ್ಟಾಗಿ ಕುರಿ ಮಾಂಸ ಮೇಕೆ ಮಾಂಸ ಆದ್ರೆ ನೆಕ್ಸ್ಟ್ ಪ್ರೊಸೆಸ್. ಇದು ನಾಯಿ ಮಾಂಸನು ಕುರಿ ಮಾಂಸನು ಮೀಡಿಯಾದವ್ರು ಫಸ್ಟ್ ನೀವೇ ಚೆಕ್ ಮಾಡ್ರಿ.
ಒಂದು ಬಾಕ್ಸ್ ಓಪನ್ ಇದೆ, ಬೇಕು ಅಂದ್ರೆ ಬೇಕಾದ್ರೆ ನೋಡಿ.
ಪಬ್ಲಿಕ್ ಮಾತಾಡೋದು ಬೇಡ, ನೀವೇ ಓಪನ್ ಮಾಡ್ರಿ. ಮೀಡಿಯಾದವ್ರು ಎಲ್ಲರಿಗೂ ಕ್ವಶನ್ ಕೇಳ್ತೀರಲ್ಲ,
ತೆಗೆದು ತೆಗೆದು ತೋರಿಸಿ ಇದು, ತೆಗೆದು ತೋರಿಸಿ ಇದು.
ಹೊಡಿಬೇಡ್ರಿ, ಯಾಕೆ ಹೊಡೆಯುತ್ತೀರಾ? ಹೊಡಿಬೇಡ್ರಿ, ಹೊಡಿಬೇಡಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ, ಒಂದ್ ನಿಮಿಷ ನಿಂತ್ಕೊಳ್ಳಿ, ಹೊಡಿಬೇಡಿ. ಯಾಕೆ ಹೊಡಿತೀರಾ? ಯಾಕೆ ಹಲ್ಲೆ ಮಾಡ್ತೀರಾ? ಹೊಡಿಬೇಡಿ ನೀವು. ಹಲ್ಲೆ ಮಾಡಕ್ ರೈಟ್ಸ್ ಇಲ್ಲ ನಿಮಗೆ. ಪಬ್ಲಿಕ್ ಅಲ್ಲಿ ಕೈ ಮಾಡಬೇಡಿ, ಪಬ್ಲಿಕ್ ಅಲ್ಲಿ ಕೈ ಮಾಡಕ್ ಹೋಗ್ಬೇಡಿ, ನಡಿ. ಪಬ್ಲಿಕ್ ಅಲ್ಲಿ ನಡಿಯಮ್ಮ, ಬರ್ತೀರಾ ನೀವು? ನಡಿ.
ತಾಲಿಬಾನ ಇದು.
ಏ ಬಿಡ್ರಿ, ಮಾತಾಡ್ಬಿಡ್ರಿ. ಇಲ್ಲಿ ಕೆಳಗಡೆ ಇಳಿಯಪ್ಪ.
ಅಣ್ಣ, ಈಗ ಸೈಡ್ ಬನ್ನಿ, ಸೈಡ್ ಬನ್ನಿ.
ನೋಡಪ್ಪ, ಅಬ್ದುಲ್ ರಜಾಕ್ ಯಾವ ಅಬ್ದುಲ್ ರಜಾಕ್?
ಏನಪ್ಪ ಭಯ? ಶ್ರೀಮಂತ ಅಲ್ವಾ ನೀನು? ಅಲ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಯಾಕ್ರಿ ಮುಚ್ಚಿಡ್ತಿದ್ದೀರಾ?
ಒಂದ್ ನಿಮಿಷ, ನೀವು ಶ್ರೀಮಂತರ ಅಲ್ವೇನ್ರಿ? ಮತ್ತೆ ಯಾಕ್ರಿ ತೋರ್ಸಕ್ ಭಯ ಪಡ್ತೀರಾ?
ಏ ಇಲ್ಲಿ ಓಪನ್ ಮಾಡಂಗಿಲ್ಲಪ್ಪ ಫುಡ್ ನ.
ಒಂದ್ ನಿಮಿಷ, ಒಂದ್ ನಿಮಿಷ.
ಕೇಳಿಲ್ಲಿ, ಯಾವ್ದೇ ರೂಲ್ಸ್ ಪ್ರಕಾರ ಫುಡ್ ನ ಇಲ್ಲಿ ಯಾವ್ದೋ ಓಪನ್ ಮಾಡಂಗಿಲ್ಲ.
ಫುಡ್ ಓಪನ್ ಮಾಡಬಾರ್ದು, ಯಾರೋ ಮಾಡ್ಬಿಟ್ಟಿದ್ದಾರೆ, ನಮಗ್ ಗೊತ್ತಿಲ್ಲ.
ಯಾರು ಮಾಡಿದಾರೆ ವಿಡಿಯೋ ರೆಕಾರ್ಡ್ ಇದೆಯಲ್ಲ,
ಮಾಡಿರೋ
ಯಾರು ಓಪನ್ ಮಾಡಬೇಡಿ.
ಸರ್. ಮತ್ತೆ ಇನ್ನೊಂದ್ ಏನಂದ್ರೆ ಇಲ್ಲಿ ಹಿಡ್ಕೊಳಕ್ಕೆ ರೂಲ್ಸ್ ಇಲ್ಲಲ್ಲ ಸರ್.
ನಾಯಿನೂ ತಿನ್ನಲ್ಲ. ಈ ತರ ತಗೊಬಂದು ತಿನ್ನಿಸ್ತಿದ್ರೆ ಜನರುಗಳಿಗೆ ಕೇಳ್ಬಾರ್ದ ಜನಗಳು? ಯಾರ ಅಧಿಕಾರಿ ಬಂದ್ ಕೇಳಿದ್ರೆ ಹೇಳ್ತಾನಂತೆ, ಅಧಿಕಾರಿ ಬಂದ್ ಕೇಳಿದ್ರೆ ಹೇಳ್ತಾನಂತೆ.
ಹೇಳಿ ಅಣ್ಣ, ಹೇಳಿ.
ಇಲ್ಲ ಇಲ್ಲ, ಇಲ್ಲಿ ಕೇಳಿ, ಇಲ್ಲಿ ಅಧಿಕಾರಿ ಬಂದ್ರೆ ಉತ್ತರ ಕೊಡ್ತಾನಂತೆ. ಏನ್ ಅಧಿಕಾರಿಗಳು ಬಂದ್ ತಿಂತವ್ರ? ನಾವು ನೀವು ನಮ್ಮಂತರ ಹೋಗ್ ತಿನ್ನೋದು. ನಮ್ಗೆ ಈ ನನ್ ಮಗ ಮೋಸ ಮಾಡ್ಬಿಟ್ಟು ಇಷ್ಟೊಂದು ದುರಾಕಾರದಿಂದ ಹೇಳ್ತಾವ್ನೆ, ನಾನ್ ಕೊಡೋ ಟ್ಯಾಕ್ಸ್ ಅಲ್ಲಿ ನೀವು ಬದುಕ್ಬಿಡ್ತೀರಾ ಅಂತ. ಏನ್ ಅಂಬಾನಿ ಮೊಮ್ಮಗನ ಇವನು ನಿಂತ್ಕೊಂಡು ಹೇಳ್ತಿರೋದು?
ಏನ್ ನಿನ್ನ ಹೆಸರು? ಕೂಗ್ತಾರೆ ಕೂಗ್ತಾರೆ, ಶೂಟ್ ಮಾಡ್ಕೊ. ಹಾ ರೆಡಿ. ಈಗ ನಾವ್ ಇದೀವಲ್ವ ನೋಡ್ರಪ್ಪ, ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಸುಮ್ಮನೆ ಅಲ್ಲಿ ನೋಡ್ರೆ ಮಾತಾಡೋದು ಬೇಡ. ಕ್ಲಿಯರ್ ಆಗೋದು ಸಡನ್ ಆಗಿ ನಾವೇ. ಬಾ, ನಿನ್ ಹೆಸರೇನು?
ಇಲ್ಲ ಇಲ್ಲ, ಇಲ್ಲಿ ಬನ್ನಿ ಒಂದ್ ನಿಮಿಷ.
ಏ ಬಾರಪ್ಪ ನೀನು.
ಅವರು ಕರೆಕ್ಟ್ ಆಗಿ ಹೇಳ್ತವ್ರೆ.
ಬಾ.
ಪೊಲೀಸರು ಜನಸ್ನೇಹಿ ಇದ್ದಾರೆ. ನಿಮ್ಮ ಅನು ಹೇಳಿ.
ನಾವೇ ಬಂದ್ಮೇಲೆ ಒಂದ್ ನಿಮಿಷ ರೀ, ಎಲ್ಲರೂ ಚಿಕನ್ ಮಟನ್ ಎಷ್ಟು ಜನ ಪೊಲೀಸ್ ಆಫೀಸರ್ ಬಂದಿದೀವಿ ಅಲ್ವಾ?
ಭಯ ಪಡ್ಬೇಡ್ರಮ್ಮ, ಪೊಲೀಸ್ ಜನಸ್ನೇಹಿತರು ನಿಮ್ಮ ಅನುಭವ ಹೇಳ್ರಿ.
ಚೆಕ್ ಮಾಡಕ್ಕೆ ನನಗೆ ಅಧಿಕಾರ ಇದೆಯಾ?
ಮೀಡಿಯಾದವರನ್ನು ನಿಂದಿಸಿದ ಅಬ್ದುಲ್ ರಜಾಕ್ಗೆ, ಮೀಡಿಯಾವನ್ನು ಧಿಕ್ಕರಿಸಿದ ಅಬ್ದುಲ್ ರಜಾಕ್ಗೆ, ಮೀಡಿಯಾದವರಿಗೆ ಬೈದ ಅಬ್ದುಲ್ ರಜಾಕ್ಗೆ. ಚೆಕ್ ಮಾಡಿದ್ರೆ ನಾಯಿ ಮಾಂಸ ವ್ಯಾಪಾರ ಮಾಡುತ್ತಿರುವ ಅಬ್ದುಲ್ ರಜಾಕ್ಗೆ, ನಾಯಿ ಮಾಂಸ ರದ್ದೆ ಅಂತಿರುವ ಅಬ್ದುಲ್ ರಜಾಕ್ಗೆ.
ಕೋಟ್ಯಾಧಿಪತಿ ಅಬ್ದುಲ್ ರಜಾಕ್ ಟ್ಯಾಕ್ಸ್ ಕಟ್ಟೋ ದುಡ್ಡಲ್ಲಿ ನಾವು ಬಾಳ್ಬಿಡ್ತೀವಂತೆ. ನಡೀರಪ್ಪ.
ಅಣ್ಣ ಹೇಳಿ, ಮಾತಾಡೋರು ಇದು ಮಾತಾಡಿ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ. ಏನೋ ಮಾತಾಡ್ತಿದ್ರಿ ಇವಾಗ.
ಏನ್ ಗೊತ್ತಾ ಬ್ರೋ, ಈಗ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಹೋಗ್ತಾ ಇದ್ದೇವೆ, ಆಲ್ಮೋಸ್ಟ್ ಎಲ್ಲ ಹೋಟ್ಲಿಗೆ ಹೋಗ್ತಾರೆ, ಮಟನ್ ಎಲ್ಲ ಇದೆ ಅನ್ಸುತ್ತೆ. 5 ಸ್ಟಾರ್ ಹೋಟ್ಲು, 5 ಸ್ಟಾರ್ ಹೋಟ್ಲು ಏನ್ ಹೋಗ್ತಾ ಇದೆ, 5 ಸ್ಟಾರ್ ಹೋಟ್ಲಿಗೆ ಇದೆ. 5 ಸ್ಟಾರ್ ಹೋಟ್ಲಿ ಮಟನ್ ಕೊಡ್ತಿರೋರು ಯಾರು ಬರ್ರಪ್ಪ ಮುಂದೆ ನೋಡ್ತೀನಿ ಆಯ್ತು. ನಮ್ಮ ಕರ್ನಾಟಕದಲ್ಲಿ 5 ಸ್ಟಾರ್ ಹೋಟ್ಲುಗಳಿಗೆ ಮಟನ್ ಸಪ್ಲೈ ಮಾಡ್ತಾ ಇದ್ದೀನಿ ನಾನು ಅನ್ನೋರು ಯಾರು ಅವ್ರೆ ಮುಂದೆ ಬರಕ್ಕೆ ಹೇಳಿ. ಈಗ ಇವ್ರು ಹೇಳಿದ್ರು ಆಲ್ಮೋಸ್ಟ್ ಪಬ್ಲಿಕ್ ಹೇಳಿದ್ರು, ಪಬ್ಲಿಕ್ ಇಲ್ಲಿ ಯಾಕೆ ನಿಂತಿದ್ರು ಹೋಗ್ರ ಪಬ್ಲಿಕ್ ಹೇಳಿದ್ರೆ ಯಾರು ಕೇಳ್ತಾರೆ? ಅಲ್ಲ ಸರ್, ಯಾರು ಕೇಳ್ತಾರೆ ಹೇಳ್ರಿ? ಎಕ್ಸಾಂಪಲ್
ನಮ್ಮ ಮನೆಗೆ ಹೋಗುತ್ತೆ ಸರ್, ನಾಳೆ ಸಂಡೇ ಕೆಲಸ ಮಾಡಿ ನಾವು ತಗೊಂಡೋಗಿ ಇದು ಮಾಡ್ತೀವಿ.
ನಾವು ತಿಂತಾರೆ, ಅವರು ತಿನ್ನೋರೆ.
ನಿಮ್ಮ ಮನೆಗೆ ಹೋಗುತ್ತೆ, ನಮ್ಮ ಮನೆಗೆ ಹೋಗುತ್ತೆ, ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ತಿನ್ನವ್ರೆ, ಎಲ್ಲಾರು ಮಟನ್ ತಿನ್ನೋರೆ, ಪೊಲೀಸ್ ಅವರು ತಿನ್ನೋರೆ, ಪಬ್ಲಿಕ್ ಅವರು ತಿನ್ನೋರೆ. ಅವ್ರಿಗೂ ನಾವು
ಪಾಪ ಮಟನ್ ಎಲ್ಲ ನಾಯಿ ತಿಂತವ್ರೆ, ಗೊತ್ತಾಗ್ತಾ ಇಲ್ಲ.
ಬೇಡ, ನಾನು ಹೇಳ್ತಾ ಇರೋದೇನು ಅಂದ್ರೆ ಆಲ್ಮೋಸ್ಟ್ ಈಗ ವಿಡಿಯೋ ನೋಡೋದ್ರು ಏನ್ ಹೋಟ್ಲ್ ತಿನ್ನಕ್ ಇಷ್ಟಪಡ್ತಾರೋ ನೋಡಿ ತಿನ್ಬಿಡ್ಲಿ, ನೋಡ್ಬಿಡ್ಲಿ, ನೋಡ್ದ ತಿನ್ಬಿಡ್ಲಿ.
ಸರ್ 800 ರೂಪಾಯಿ ಕೆಜಿ ಬೆಳಗ್ಗೆ ಕಷ್ಟಪಟ್ಟು ತಗೊಂಡೋಗಿ ಮನೆಯಲ್ಲಿ ನಾಯಿ.
ಅಲ್ಲ, ಕರ್ನಾಟಕದ ಇಲ್ವಾ?
ಐಸಲ್ ಹಾಕಿ ತಿನ್ಬಿಟ್ಟಿದಾರೆ ಆಲ್ಮೋಸ್ಟ್ ಎಲ್ಲ.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು
ಫುಲ್ ಸ್ಮೆಲ್ ಬರ್ತಾ ಇದೆ ಅದು.
ಇಲ್ಲ ಇದು ಓಪನ್ ಇದೆ ನೋಡಿ ಸರ್, ಬನ್ನಿ ಸೈಡಿ ಬನ್ನಿ
ಸರ್, ನೋಡಿ ಸರ್, ನೀವು ನೋಡ್ಬಿಟ್ಟು ಹೇಳಿ ಸರ್.
ಸೈಡಿ ಬನ್ನಿ, ಅಧಿಕಾರಿಗಳಿಗೆ ಅಡ್ಡ ಬರಬೇಡಿ, ಸೈಡಿ ಬನ್ನಿ, ದಯವಿಟ್ಟು ಕೈ ಮುಗಿತೀನಿ. ರಾಜ್ಯ ಜನ ತಿಂತ ಐಟಮ್ ಇದು, ದಯವಿಟ್ಟು ಸೈಡಿ ಬನ್ನಿ.
ಹಿಂದೆ ಹೋಗಿ ಹಿಂದೆ ಹೋಗ್ರಪ್ಪ.
ಓಪನ್ ಇದೆ, ಬನ್ನಿ. ಸರ್, ದಯವಿಟ್ಟು ಸರ್, ನಿಮ್ಮ ಡಿಪಾರ್ಟ್ಮೆಂಟ್ ಸರ್, ಏನ್
ಎಲ್ಲರೂ ತಿಂದ್ರೆ ಎಲ್ಲ ಸಾಯ್ಬೇಕು
ಸರ್, ಇನ್ವಾಯ್ಸ್ ಅಲ್ಲಿ
ಹಿಂದೆ ತಳ್ಳು, ಪರವಾಗಿಲ್ಲ, ತಳ್ಳು.
ಚೆಕ್ ಮಾಡಿ ಸರ್, ಫಸ್ಟ್ ಕಮರ್ಷಿಯಲ್ ಏನಿದೆ ಚೆಕ್ ಮಾಡಿ ಸರ್, ಮೀನಾ ಮಾಂಸನ?
ಇದೆಯಲ್ಲ, VIP trading ಇಂದ ಮುಂದಕ್ಕೆ ಅನ್ಲೋಡ್ ಮಾಡಿದ್ದಾರೆ. ನಮ್ಮ ಗಾಡಿ ಟ್ರೈನಲ್ಲೇ ಬಂದಿರೋದಂತೆ.
ಅದು ಮೀನ್ ಅಂತ ಬಂದಿದೆಯಾ?
ಗೂಡ್ಸ್ ಅಲ್ಲಿ ಗೂಡ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಿಡಿದಿದ್ದು, ಅಲ್ಲಿ ಜನ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಈ ಕಡೆಗೆ ಬಂದಿರೋದು.
ಇಲ್ಲೇ ಇದ್ದೀನಿ, ದೊಡ್ಡ ಇಶ್ಯೂ ಆಗಿದೆ ಇದು, ಬನ್ನಿ.
ಮೊಬೈಲ್ ಹಿಂದೆ ಬಾ, ಹಿಂದೆ ಬಾ, ನನಗೆ ಇದು ಬರುತ್ತೆ, ನನಗೆ ಅಲ್ಲಿ ಪಂಚ್ ಮಾಡ್ಕೊಳಕ್ಕಾಗಲ್ಲ,
ಸರ್ ಪ್ಲೀಸ್ ಅದನ್ನೆಲ್ಲ ಹಾಕೊಳಕ್ಕಾಗಲ್ಲ, ನೀವು ಫೋಟೋ ತೆಗೆದಿಟ್ಕೊಂಬಿಡಿ ಸರ್.
ತೋರಿಸಿ ಅದೇ ರಜಾಕ್ ಅವರೇ.
ಅವರು ರಜಾಕ್ರು ಅಡ್ಡ ಬಿಡ್ತಲ್ಲ,
ಜಾಗ ಬಿಡಿ ರಜಾಕ್ ಅವರೇ.
ರಜಾಕ್ರು ಎಲ್ಲೂ ಬಿಡಲ್ಲ.
ಅಧಿಕಾರಿಗಳು ನೋಡ್ಲಿ, ಜಾಗ ಬಿಡ್ರಿ.
ಸಿಂಪಲ್ ಸರ್, ಅಷ್ಟು ಚೆನ್ನಾಗಿದೆ.
ಪೊಲೀಸ್ ಅವ್ರಿಗೆ ಅಡ್ಡ ನಿಲ್ತಿರಲ್ರಿ ರಜಾಕ್ ಅವರೇ.
ಸರ್ ನಮಸ್ತೆ. ನೀವೆಲ್ಲ ಹಿಂದೆ ಹೋಗ್ಬಿಡ್ರಿ ಅಣ್ಣ, ಹಿಂದೆ ಹುಡುಗರ್ನೆಲ್ಲ ಹಿಂದೆ ಕಳಿಸ್ಬಿಡಿ.
ಜಾಗ ಮಾಡ್ಕೊಡ್ರೆ, ಫ್ರೀ ಬಿಟ್ಕೊಡ್ರಿ ಒಂಚೂರು ಅವ್ರಿಗೆ.